ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೂ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳ್ತಾ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ವರಪುಣ್ಯಲತೆ ಆವಿರಿಪಂತೆ ಬೆಳಕುದೇ ಚಂದ ಅಮಮ ಅಂತ ಶ್ರೀಮನ್ ನಿಜಗುಣರು ಹೇಳ್ತಾರೆ. ಶ್ರೇಷ್ಠವಾದ ಬಳ್ಳಿಯನ್ನು ವಿಶಾಲವಾಗಿ ಬೆಳೆಯುವಂತೆ ಮಾಡಬೇಕು ಅಂತಂದರು. ಬಳ್ಳಿಯನ್ನು ಭೂಮಿ ಮೇಲೆ ಬೆಳೀತಾರೆ. ಭೂಮಿ ಮೇಲೆ ಈಗ ಬಳ್ಳಿ ಬೆಳಿಬೇಕಾದ್ರೆ ಭೂಮಿ ಮೇಲೆ ಬೆಳಿಬೇಕಲ್ಲ. ಬಳ್ಳಿ ಆಗಲಿ ಮರಗಳಾಗಲಿ ಭೂಮಿ ಮೇಲೇ ಬೆಳಿತಾವ. ಪುಣ್ಯದ ಬಳ್ಳಿ ಬೆಳಿಬೇಕಲ್ಲ. ಪುಣ್ಯದ ಬಳ್ಳಿ ಭೂಮಿ ಮೇಲೆ ಬೆಳಿತೈತೇನು? ಪುಣ್ಯದ ಬಳ್ಳಿ ಬೆಳೆಸ್ಬೇಕಲ್ಲ. ಆ ಪುಣ್ಯದ ಬಳ್ಳಿ ಈ ಭೂಮಿ ಮೇಲೆ ಬೆಳೆಯಂಗಿಲ್ಲ ಅದು. ಮತ್ತೆ ಯಾವ ಭೂಮಿ? ಈ ಶರೀರ ಅನ್ನುವುದೇ ಭೂಮಿ. ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯಭಿಧೀಯತೆ ಅಂತೇಳಿ ಭಗವದ್ಗೀತೆಯಲ್ಲಿ ಪರಮಾತ್ಮ ಬಹು ಸುಂದರವಾಗಿ ಹೇಳ್ಯಾನ. ಹೇ ಅರ್ಜುನ, ಈ ಶರೀರ ಅನ್ನುವುದೇ ಒಂದು ಕ್ಷೇತ್ರ, ಇದೊಂದು ಬಳ್ಳಿ, ಇದೊಂದು ಭೂಮಿ. ಭೂಮಿಯಲ್ಲಿ ಹೆಂಗೆ ಅನೇಕ ಶ್ರೇಷ್ಠವಾದ ಬೆಳೆಗಳನ್ನು ಬೆಳಿತೀವಲ್ಲ, ಹಂಗೆ ಈ ಭೂಮಿಯಲ್ಲಿ ಏನು ಬೆಳಿತೀರಪ್ಪ ಅಂದ್ರೆ ಜ್ಞಾನ.
ಶ್ರೇಷ್ಠವಾದ ಭಗವದ್ ದರ್ಶನ ಶರೀರದಿಂದನೇ ಆಗಬೇಕಲ್ಲ. ಮತ್ತೆ ಶರೀರ ಇತ್ತಂದರೆ ಬರ್ತದೆ ಜ್ಞಾನ ಪಡ್ಕೊಳಕ್ಕೆ. ಶರೀರ ಇಲ್ದ್ರೆ ಏನು ಪಡ್ಕೊಳ್ತೀವಿ ನಾವು? ಮರ ಇದ್ರೇ ಹಣ್ಣು ಸಿಗ್ತಾವಪ್ಪ ಅಲ್ಲ, ಬಳ್ಳಿದ್ರೇ ಕಾಯಿ ಹಣ್ಣು ಕಾಯಿ ಸಿಗ್ತಾವಪ್ಪ. ಬಳ್ಳಿದ್ರೇ ಬಳ್ಳಿಯಲ್ಲಿ ಹಣ್ಣು ಕಾಯಿ ಸಿಗ್ತಾವ, ಮರ ಇದ್ರೇ ಸಿಗ್ತಾವ. ಆ ಮರ ಬೆಳಿಬೇಕಾದ್ರೆ ಭೂಮಿ ಬೇಕಲ್ಲ, ಭೂಮಿ ಮೇಲೆ ಬೆಳಿತಾವ. ಹಾಗಾದ್ರೆ ಹಣ್ಣು ಎಂಥ ಹಣ್ಣು? ಜ್ಞಾನ, ಭಗವತ್ ಸ್ವರೂಪ ಸಾಕ್ಷಾತ್ಕಾರ, ಬ್ರಹ್ಮದರ್ಶನ ಅನ್ನುವ ಫಲ ಸಿಗಬೇಕಾದ್ರೆ ಎಲ್ಲೇ? ಈ ಮನುಷ್ಯ ದೇಹದಿಂದನೇ. ಶ್ರೇಷ್ಠವಾದ ಮನುಷ್ಯ ಜನ್ಮ ಸಿಕ್ಕದ ನಮಗ. ಇದೊಂದು ಕ್ಷೇತ್ರ, ಶ್ರೇಷ್ಠವಾದ ಭೂಮಿ, ಶ್ರೇಷ್ಠವಾದ ಕ್ಷೇತ್ರ ಈ ಶರೀರ. ಈ ಶರೀರದಲ್ಲಿ ಏನು ಬೆಳಿಬೇಕಪ್ಪ ಅಂದ್ರೆ ಜ್ಞಾನ ಬೆಳ್ಕೊಳ್ರಿ, ಸದ್ಗುಣಗಳನ್ನು ಬೆಳೆದುಕೊಳ್ಳ್ರಿ, ಸದ್ಗುಣಗಳನ್ನು ಬೆಳೆಯಿರಿ, ಜ್ಞಾನವನ್ನು ಬೆಳೆಯಿರಿ. ಈ ದೇಹದಲ್ಲಿ ಜ್ಞಾನವನ್ನು ಪಡೆದ ಮುಕ್ತರಾಗಲಿಕ್ಕೂ ಬರ್ತದೆ. ಒಳ್ಳೆಯ ಗುಣವಂತರಾಗಿ, ನೀತಿವಂತರಾಗಿ, ಧರ್ಮಿಷ್ಠರಾಗಿ, ಸಜ್ಜನರಾಗಿ, ಶಾಂತರಾಗಿ ಇದ್ದರೆ ನಮ್ಗೆ ಆ ಜ್ಞಾನ ಬರ್ತದೆ. ಇದೇ ಶರೀರದಲ್ಲಿ ದುಷ್ಟರಾಗಿ, ದುರ್ಗುಣವುಳ್ಳವರಾಗಿ, ಅನಾಚಾರವುಳ್ಳವರಾದರೆ ಪಾಪ ಅನ್ನುವಂಥ ಹಣ್ಣು ಸಿಗ್ತದೆ. ಪಾಪ ಅನ್ನುವುದನ್ನು ಈ ಶರೀರದಲ್ಲೇ ಬೆಳಿತೇವೆ, ಪುಣ್ಯ ಅನ್ನುವುದನ್ನು ಈ ಶರೀರದಲ್ಲೇ ಬೆಳಿತೇವೆ. ಈಗ ಹೊಲದಲ್ಲಿ ಒಳ್ಳೆ ಒಳ್ಳೆ ಮರಗಳು ಬೆಳಿತಾವ, ಹಣ್ಣು ಸಿಗ್ತಾವ. ಅದ್ರಾಗ ಮುಳ್ಳು ಇರ್ತಾವ, ಹಂತಗಳಲ್ಲಿ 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 ಮುಳ್ಳಿನ ಬೆಳಿತಾವ, ಅವು ಬೆಳಿತಾವ. ಅದರಿಂದ ಏನು ಸಿಗ್ತೈತೆ? ಅದರಿಂದ ಮುಳ್ಳು ಸಿಗ್ತಾವ ಅಷ್ಟೇ, ಅದರಿಂದ ಅನರ್ಥ ಆಗ್ತದೆ. ಹಾಗೆ ಈ ಶರೀರ ಅನ್ನುವಂಥ ಕ್ಷೇತ್ರದಲ್ಲಿ ಏನು ಬೆಳಿಬೇಕಂದ್ರೆ ಸದ್ಗುಣಗಳನ್ನು ಬೆಳೆಸ್ರಪ್ಪ ಅಂತ. ಸತ್ಯ, ಧರ್ಮ, ನೀತಿ, ಸದಾಚಾರ, ಸದ್ಗುಣ ಇವನ್ನು ಬೆಳೆಸ್ಕೊಳ್ರಿ. ಈ ಶರೀರದಲ್ಲಿ, ಈ ಮನಸ್ಸಿನಲ್ಲಿ ನೀವೇನು ಸದ್ಗುಣವುಳ್ಳವರಾಗ್ರಿ, ಸದಾಚಾರ ಸಂಪನ್ನರಾಗ್ರಿ, ವಿನಯವಂತರಾಗ್ರಿ, ಸೇವಾ ಬುದ್ಧಿ ಉಳ್ಳವರಾಗ್ರಿ. ಭಗವನ್ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ನಿಮ್ಮ ಶರೀರವನ್ನು ಪವಿತ್ರ ಮಾಡಿಕೊಳ್ಳ್ರಿ, ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳ್ರಿ. ಮನಸ್ಸು ಶುದ್ಧಿ ಆಗಬೇಕು. ಈ ಮನಸ್ಸಿನಲ್ಲಿ ಇದೆಲ್ಲ ತೋರುವುದೆಲ್ಲ ಚಲೋ ಹಣ್ಣ ಕೆಟ್ಟ ಹಣ್ಣ ಸಿಗ್ಬೇಕಾದ್ರೆ ಮನುಷ್ಯನಾಗ ಒಳ್ಳೆಯದನ್ನು ಯೋಚನೆ ಮಾಡ್ರಿ, ಹಣ್ಣು ಒಳ್ಳೆ ಹಣ್ಣು ಸಿಗ್ತದೆ. ಕೆಟ್ಟದ್ದನ್ನು ಯೋಚನೆ ಮಾಡ್ರಿ, ದುಷ್ಟ ಹಣ್ಣು ಸಿಗ್ತದೆ. ಕೆಟ್ಟದ್ದನ್ನು ಅನೇಕ ಅನರ್ಥವನ್ನುಂಟು ಮಾಡುವಂಥದ್ದನ್ನು ಯೋಚನೆ ಮಾಡಬಾರ್ದು. ಸುಖವಾಗುವಂಥದ್ದು, ಸತ್ಯವಾಗುವಂಥದ್ದು, ಜನಹಿತವಾಗುವಂಥದ್ದನ್ನು ಯೋಚನೆ ಮಾಡಿ. ಇದೇ ಇದು ಒಂದು ಶರೀರ ಅನ್ನುವುದು ಒಂದು ಕ್ಷೇತ್ರ, ಇದರಲ್ಲಿ ಬೆಳೀರಪ್ಪ.
ಬೆಳೀರಿ, ಒಳ್ಳೆಯದನ್ನು ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ರಿ, ಒಂದು ಪುಣ್ಯ ಬಂತು. ಅದಕ್ಕೆ ಈ ಶರೀರದಲ್ಲಿ ನೀವು ಅನೇಕ ಸದ್ಗುಣಗಳನ್ನು ದುರ್ಗುಣಗಳನ್ನು ಎಲ್ಲ ಈ ಶರೀರದಲ್ಲಿ ಇದಾವೆ. ದುರ್ಗುಣಗಳ ಅನ್ನೋದೇ ದುಷ್ಟವಾದಂಥ ಸಾಧನೆಯನ್ನು ಹಿಡಿತಾವ, ಸದ್ಗುಣಗಳು ಶ್ರೇಷ್ಠವಾದಂಥ ಸಾಧನಗಳಾಗ್ತಾವ. ಅದಕ್ಕೆ ಏನಂತಾರಲ್ಲ ನಿಜಗುಣ, ವರಪುಣ್ಯ ಲತೆ ಆವರೆ ಪಂತೆ ಬೆಳಿಪುದಯ ಚಂದ ಅಮಮ ಅಂದ್ರೆ ಮುಂದೆ ಮತ್ತವ್ರು ಆಶ್ಚರ್ಯ ಅಂತಂದ್ರೆ, ಆಶ್ಚರ್ಯ ಅಂತಂದ್ರೆ ಯಾಕೆ ಆಶ್ಚರ್ಯಪ್ಪ ಅಂತಂದ್ರೆ, ಸಾಮಾನ್ಯವಾಗಿ ಮನುಷ್ಯನ ಸಂಕಲ್ಪ ಕೆಟ್ಟದ್ದನ್ನು ಮಾಡ್ತಿರ್ತಾನೆ. ಸಾಮಾನ್ಯವಾಗಿ ಮನಸ್ಸು ಒಳ್ಳೆಯದನ್ನು ಯೋಚನೆ ಮಾಡೋದು ಬಹಳ ಕಮ್ಮಿ, ಕೆಟ್ಟದ್ದನ್ನು ಯೋಚನೆ ಮಾಡ್ತದೆ. ಅದಕ್ಕೆ ಅಮಮ್ಮ ಅಂದ್ರೆ ಅವ್ರು ನಿಜಗೊಂಡ್ರು ಆಶ್ಚರ್ಯಪ್ಪ ಅದನ್ನು ಮಾಡೋರು ಅಂತ. ಎಲ್ಲೋ ಒಬ್ಬರು ಮಹಾತ್ಮರು ಜ್ಞಾನಿಗಳು ಸರ್ವೇ ಜನ ಸುಖಿನೋ ಭವಂತನವ್ರು ಇರ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ ಭಗವಂತ ಅಂತ ಸಂಕಲ್ಪ ಮಾಡೋರು ಎಲ್ಲೋ ಒಬ್ಬ ಮಹಾತ್ಮರು. ಉಳ್ಕೆಯವರು ನಮಗಾಗಲಿ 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 ಅಂತ ನಮ್ಮದು ನಮ್ಮದು ಅಂತ ಇದ್ರಾಗ ಕುಂಡಿರ್ತೇವೆ ನಾವು. ಅನ್ಯರದನ್ನು ತಗೊಂಡ್ಕೊಂಡು ಹಾಕೊಂಡು ಕುಂಡಿರ್ತೇವೆ. ಎಲ್ಲವನ್ನು ನನಗೆ ಬೇಕಂತ ವಕ್ನ ಮಾಡ್ತೇವೆ. ಆದ್ರೆ ಅದು ಒಳ್ಳೇದಲ್ಲ. ಎಲ್ಲವೂ ಭಗವಂತನ ಸ್ವತ್ತಿದು. ಇದು ಯಾರ್ದು ಮನೆದಲ್ಲ, ಭಗವಂತನ ಸ್ವತ್ತಿದು. ಜೀವಿಗಳು ಸುಖವಾಗಿರಲಿ ಅಂತೇಳಿ ಭಗವಂತ ಸೃಷ್ಟಿ ಮಾಡ್ಯಾನ. ಈ ಸೃಷ್ಟಿ ಯಾತಕ್ಕೆ ಮಾಡಿದಾನ? ನಮ್ಮಂಥ ಜೀವಿಗಳು ಸುಖವಾಗಿ ಬಾಳಲಿ ಅಂತ ತಿಳ್ಕೊಂಡ ಭೂಮಿ ಮಾಡಿದ, ಆ ಅನೇಕ ಫಲವೃಕ್ಷಗಳನ್ನು ಮಾಡಿದ, ಅನೇಕ ಬೀಜ ಬೀಜಗಳನ್ನು ಮಾಡಿದ. ಸನ್ಯಾಯಿ ಬೆಳೀರಿಪ್ಪ, ಬೆಳೆದ ನೀವು ಸುಖವಾಗಿರ್ರಿ ಅಂತೇಳಿ ಸೃಷ್ಟಿ ಮಾಡಿದನ ಪರಮಾತ್ಮ. ಅದನ್ನು ನಾವು ಬೆಳೆದು ನಾಕತ್ತವಲ್ಲ, ಹಂಗೆ ಇದೊಂದು ದೇಹ ಅನ್ನೋದ ಪರಮಾತ್ಮ ಸೃಷ್ಟಿ ಮಾಡ್ಯಾನ, ನಮಗೆಲ್ಲ ಕೊಟ್ಟಾನ ಇದನ್ನು. ಈ ದೇಹದಲ್ಲಿ ಒಳ್ಳೆಯದನ್ನು ಅಂದ್ರೆ ಜ್ಞಾನ ಅನ್ನುವಂಥ ಯಾವ ಬಳ್ಳಿಯನ್ನು ಬೆಳೆಸ್ರಿ, ಸದ್ಗುಣ ಅನ್ನುವ ಬಳ್ಳಿಯನ್ನು ಬೆಳೆಸ್ರಿ, ಸದಾಚಾರವನ್ನು ಬಳ್ಳಿಯನ್ನು ಬೆಳೆಸ್ರಿ, ಧರ್ಮವನ್ನು ಬೆಳೆಸ್ರಿ, ಸೇವಾ ಬುದ್ಧಿಯನ್ನು ಬೆಳೆಸ್ರಿ, ಉದಾರವಾಗಿ ದಾನ ಧರ್ಮಗಳನ್ನು ಮಾಡುವಂಥ ಬಳ್ಳಿ ಬೆಳೆಸ್ರಿ, ಗುರು ಸೇವೆಯನ್ನು ಮನಸ ಭಕ್ತಿ ಶ್ರದ್ಧೆಯಿಂದ ಮಾಡ್ರಿ. ಇದು ಶ್ರೇಷ್ಠವಾದ ಬಳ್ಳಿ, ಶ್ರೇಷ್ಠವಾದಂಥ ಬಳ್ಳಿ ಬೆಳೀತದೆ. ಸದಾಚಾರ ಸಂಪನ್ನರಾಗೋಣ, ಸದ್ಗುಣಗಳ ಭರಿತರಾಗೋಣ, ಸೇವಾ ಬುದ್ಧಿ ಉಳ್ಳವರಾಗೋಣ. ಪರಮಾತ್ಮ ಸಂಪತ್ತು ಕೊಟ್ಟಾಗ ಸ್ವಲ್ಪಲ್ಲ ಸ್ವಲ್ಪ ಸತ್ಪಾತ್ರಕ್ಕೆ ದಾನ ಧರ್ಮಗಳನ್ನು ಮಾಡೋಣ, ಶರೀರದಿಂದ ಸೇವಾದಿಗಳನ್ನು ಮಾಡೋಣ. ಇವೆಲ್ಲ ಬಳ್ಳಿಗೆ ಫಲ ಇವು, ಬಳ್ಳಿಗೆ ಹಣ್ಣಿವು. ಹೊರಪುಣ್ಯ ಲತೆ ಆವರಿಪ ಅಂತಂದರೆ ಈ ಸದ್ಗುಣಗಳನ್ನು ಶ್ರೇಷ್ಠವಾದ ಕರ್ಮದಲ್ಲಿ ಪ್ರವರ್ತಿಸಿ ಅಂತಾರೆ ಅವ್ರು. ಅದ ಬಳ್ಳಿ ಬೆಳೆದಂಗೆ ಬಳ್ಳಿ ಹೆಂಗೆ ಬೆಳ್ಕೊಂತ ಹೋಗತ್ತಲ್ಲ, ಹಂಗೆ ಸದ್ಗುಣಗಳು ನಮ್ಮಲ್ಲಿ ಬೆಳೆದು ಅಂದರೆ ಅದೇ ಜ್ಞಾನಕ್ಕೆ ಸಾಧನ ಆಗ್ತದೆ, ಸುಖಕ್ಕೆ ಸಾಧನ ಆಗ್ತದೆ. ಇಲ್ಲಿಯೂ ಸುಖವಾಗಿರ್ತೇವೆ, ದೇಹ ಹೋದ ನಂತರದಲ್ಲಿ ಸುಖವಾಗಿರ್ತೇವೆ.
ಸದ್ಗುಣ ಸಂಪನ್ನರಾಗಿ ದಾನ ಧರ್ಮಗಳನ್ನು ನಾವು ಸದಾ ಕಾಲದಲ್ಲಿ ಒಳ್ಳೆಯ ಭಾವದಿಂದ ಮಾಡಿದ್ದಾದರೆ ಅದು ಈ ಲೋಕದಲ್ಲಿನೂ ಕೀರ್ತಿ ಉಳ್ಳವರಾಗ್ತೇವೆ. ಎಂಥ ಪುಣ್ಯಾತ್ಮಪ್ಪ, ಎಷ್ಟು ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡ್ಲಿಕ್ಕೆ ತನ ಪುಣ್ಯ ಪುರುಷ ಅಂತಾನ. ಈ ದೇಹ ಹೋದ ಮೇಲೆ ನಂತರದಲ್ಲಿ ಕೂಡ ದೇವಲೋಕಾದಿಗಳಲ್ಲಿ ಅಲ್ಲಿಯೂ ಕೀರ್ತಿ ಸಿಗ್ತದೆ. ಹಾಗ ಆ ಹಣ್ಣು ಬೆಳೆಸ್ರಿ ಅಂತಾರ ಅವರು. ಈ ಹಣ್ಣಲ್ಲ, ಆ ಸದ್ಗುಣವಾದಂಥ ಹಣ್ಣುಗಳನ್ನು ಬೆಳೆಸ್ರಿಪ್ಪ ಅಂತಾರೆ. ಅದೇ ಮುಖ್ಯವಾದಂಥ ದೇಹದಲ್ಲಿ ಇದೆ. ದೇಹ ಅನ್ನೋದೇ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮನಸ್ಸು ಅನ್ನೋದೇ ಒಂದು ಏನಿದಿಲ್ಲ, ನಮಗೆ ಪ್ರೇರಣಾ ಮಾಡೋದು. ಅದು ಮನಸ್ಸು ಇದೆಯಲ್ಲ, ಪ್ರೇರಣಾ ಮಾಡ್ತೈತೆ. ಇದನ್ನು ಮಾಡಿ, ಇದನ್ನು ಮಾಡಿ, ಇದನ್ನು ಮಾಡಿ, ಇದನ್ನು ಮಾಡು ಅಂತ ಹೇಳೋದು ಮನಸ್ಸು. ಆ ಮನಸ್ಸು ಹೇಳ್ದಂಗೆ ಕೇಳೋರು ನಾವು ಜೀವ. ಜೀವಾತ್ಮದನಲ್ಲ, ಅವ ಮನಸ್ಸು ಹೇಳ್ದಂಗೆ ಕೇಳವ. ಮನಸ್ಸೇನು ಹೇಳ್ತೈತೋ ಆ ಜೀವ ಅದನ್ನು ಮಾಡ್ತಾನೆ. ಅದನ್ನು ಒಳ್ಳೇದು ಮಾಡಪ್ಪ ಅಂತ ಹೇಳಿದ್ರೆ ಒಳ್ಳೇದು ಮಾಡ್ತದೆ, ಕೆಟ್ಟದ್ದು ಮಾಡಪ್ಪ ಅಂತ ಹೇಳಿ ಪ್ರೇರಣೆ ಮಾಡಿದ್ರೆ ಮನಸ್ಸು ಕೆಟ್ಟದ್ದು ಮಾಡ್ತದೆ. ಮನಸ್ಸು ಹೇಳ್ದಂಗೆ ಜೀವ ಹೇಳ್ತಾನೆ ಮನಸ್ಸಿಗೆ, ಇಂಥದ್ದನ್ನು ಮಾಡು, ಇಂಥದ್ದನ್ನು ಮಾಡು, ಇಂಥದ್ದನ್ನು ಮಾಡು, ಇಂಥದ್ದನ್ನು ಮಾಡು ಅಂತ ಪ್ರೇರಣಾ ಮಾಡ್ತಾನೆ ಜೀವಾತ್ಮ. ಆ ಜೀವಾತ್ಮ ಹೇಳ್ದಂಗೆ ಮನಸ್ಸು, ಇಂದ್ರಿಯ, ಅವಯವಗಳೆಲ್ಲ ಕೆಲಸ ಮಾಡ್ತಾವೆ. ಮನಸ್ಸು ಹೇಳ್ದಂಗೆ ಇಂದ್ರಿಯಗಳೆಲ್ಲ ತಮ್ಮ ತಮ್ಮ ಕರ್ತವ್ಯ ಮಾಡ್ತಾವೆ. ಮನೋ ಮೂಲಕವಾಗಿ ಎಲ್ಲ ವ್ಯವಹಾರಗಳು ನಡೀತಾವೆ. ಮನಸ್ಸಿಲ್ಲ ಆಗಂಗಿಲ್ಲ. ಅದಕ್ಕೆ ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳು. ಗುರುಸೇವಾದಿಗಳ ಮೂಲಕವಾಗಿಯೂ ಇಂಥ ಸತ್ಸಂಗಾದಿಗಳ ಮೂಲಕವಾಗಿ ಮನಸ್ಸನ್ನು ಪವಿತ್ರ ಮಾಡಿಕೊಳ್ಳಬೇಕು. ಮನಸ್ಸು ಶುದ್ಧ ಆಗಬೇಕು. ಎಲ್ಲಿ? ಇಂಥಲ್ಲೇ. ಮನಸ್ಸು ವಿಕ್ಷೇಪದ ಕೂಡಿದಂಥ ಮನಸ್ಸು ಶುದ್ಧ ಆಗಬೇಕು, ಪವಿತ್ರವಾಗಬೇಕು. ಮನಸ್ಸು ಪವಿತ್ರವಾದಾಗ ಮನಸ್ಸು ಒಳ್ಳೆಯದನ್ನು ಮಾಡ್ಲಿಕ್ಕೆ ಹಚ್ತದೆ. ಒಳ್ಳೆಯದನ್ನು ಮಾಡಿ ಒಳ್ಳೆಯ ಫಲವನ್ನು ಕೊಡಿಸ್ತದೆ. ಒಳ್ಳೆಯದನ್ನು ಮಾಡಿ ಒಳ್ಳೆಯ ಫಲ ಮಾಡ್ತದೆ. ನೀವು ದಾನ ಧರ್ಮ ಮಾಡ್ರಿ ಅಂತ ಹೇಳಿ ಮನಸ್ಸು ಹೇಳ್ತಾನೆ, ದಾನ ಧರ್ಮ ಮಾಡ್ತೀವಿ, ಆ ದಾನ ಧರ್ಮದಿಂದ ಪುಣ್ಯ ಬರ್ತದೆ. ಮನಸ್ಸು ಹೇಳ್ತದೆ, ಹೋಗು ಮಾಡು, ಸೇವಾ ಮಾಡು, ದಾನ ಧರ್ಮಗಳನ್ನು ಮಾಡು, ಮಾಡು, ಒಳ್ಳೆಯದನ್ನು ಮಾಡು, ಒಳ್ಳೆಯದನ್ನು ಮಾಡು ಅಂತ ಮನಸ್ಸು ಪ್ರೇರಣಾ ಮಾಡಿದಾಗ ನಾವೆಲ್ಲ ಮಾಡಕ್ಕೆ ಮಾಡ್ತೇವೆ. ಅದೇ ಮನಸ್ಸು ಕೆಟ್ಟದ್ದನ್ನು ಮಾಡೋಕೆ ಹಚ್ತದೆ, ಕೆಟ್ಟದ್ದನ್ನು ಮಾಡಿ ಪಾಪ ಕಟ್ಕೊಳ್ತೇವೆ. ಅದಕ್ಕೋಸ್ಕರವಾಗಿಯೇ ಏನು ಹೇಳ್ತಾರೆ, ವರಪುಣ್ಯ ಲತೆ ಆವರಿಪಂತೆ, ಪುಣ್ಯದ ಬಳ್ಳಿ ಬೆಳೆಯುವಂತೆ. ಅದು ಬೆಳಿಬೇಕಾದ್ರೆ ಹೊಲದಾಗಲ್ಲ, ನಿಮ್ಮ ಮನಸ್ಸಿನ್ಯಾಗ. ಆ ಬಳ್ಳಿ, ಪುಣ್ಯದ ಬಳ್ಳಿ ಹೊರಗೆ ಎಲ್ಲಿ ಬೆಳೆಯಂಗಿಲ್ಲ, ಅದ ನಿಮ್ಮ ಮನಸ್ಸಿನಲ್ಲೇನೆ, ನಮ್ಮ ಹೃದಯದಲ್ಲೇ ಇದೆ. ಈಗೆಲ್ಲ ನೀವು ಮನೆಯಾಗ ಕುಂತಿರ್ತೀರಿ, ಮಠಕ್ಕೆ ಹೋಗೋಣ ಹುಣ್ಣಿಮೆ ಬಂದೈತಿ, ಸ್ವಾಮಿಗಳು ಬರ್ತಾರೆ ಅಂತ ಮನಸ್ಸು ಹೇಳ್ತೈತೆ, ಬರ್ತಾರೆ ಇಲ್ಲಿ.
ಇಲ್ಲಿ ಬರಬೇಕಾದ್ರೆ ಮನಸ್ಸು ಹೇಳ್ತದ, ಅದು ಹೋಗ್ರಿ ಮಹಾತ್ಮರು ಬಂದಾರ ದರ್ಶನ ಮಾಡ್ಕೊಂಡು ನಡಿ ಅಂತೇಳಿ ಮನಸ್ಸು ಹೇಳಿದಾಗ ಇಲ್ಲಿ ಬರ್ತೇವೆ. ಬಂದ ಅದು ಮನಸ್ಸು ಹೇಳ್ತದೆ ಹಿಂತಲ್ಲಿ ಕುಂಡ್ರು ಹಿಂತಲ್ಲಿ ಕುಂಡ್ರು ಅಲ್ಲಿ ಹಂತಲ್ಲಿ ಕುಂಡಿರ್ತೇವೆ. ಮತ್ತೆ ಮನಸ್ಸು ಹೇಳ್ದಂಗೆ ಕುಂಡಿರ್ಬೇಕಲ್ಲ, ಮನಸ್ಸು ಏನೇ ಹೇಳ್ತದೆ ಅದರಂತೆ ಮಾಡ್ಬೇಕು ಎಲ್ಲ ಮನುಷ್ಯ. ಅದಕ್ಕೆ ಮನುಷ್ಯ ಅಂತ ಒಂದು ಹೆಸರು, ಮನಸ್ಸು ಹೇಳ್ದಂಗೆ ಕೇಳೋ ಮನುಷ್ಯ ಅಂತ, ಮನಸ್ಸು ಹೇಳ್ದಂಗೆ ಕೇಳೋ ಮನುಷ್ಯ. ಅದಕ್ಕೆ ನಾವು ಏನು ಮಾಡಬೇಕಪ್ಪ ಅಂದ್ರೆ ಒಳ್ಳೆ ಪುಣ್ಯದ ಬಳ್ಳಿಯನ್ನು ಬೆಳೆಸ್ರಿಪ್ಪ. ಪುಣ್ಯ ಅಂದರೆ ಇಂಥ ಸತ್ಕಾರ್ಯಗಳನ್ನು ಮಾಡಿರಿ, ಮಾಡಿ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳ್ರಿ. ಈ ಜನ್ಮದಲ್ಲಿ ಮಾಡಿದ್ದ ಮುಂದಿನ ಜನ್ಮಕ್ಕೆ ಮತ್ತೆ ಬರ್ತದದ. ಈ ಜನ್ಮದಲ್ಲಿ ಏನು ಮಾಡ್ತೇವಲ್ಲ ಆ ಪುಣ್ಯದ ಫಲದಿಂದ ಮುಂದಿನ ಜನ್ಮದಲ್ಲಿ ಪುಣ್ಯದಿಂದ ಮನುಷ್ಯ ಜನ್ಮಾದಿಗಳು ಬರ್ತಾವೆ. ಅದೇ ಮನುಷ್ಯದಲ್ಲಿ ಪಾಪದ್ದು ಮಾಡಿದಂದರೆ ಅನೇಕ ಹೇಯವಾದ ಜನ್ಮ ಬರ್ತಾವೆ, ಹೇಯವಾದ ನೀಚವಾದಂಥ ಜನ್ಮಗಳು ಬರ್ತಾವೆ. ಮನಸ್ಸಿನಿಂದ ವಿಕ್ಷೇಪವಾದಂಥ ಮನಸ್ಸಿನಿಂದ, ಅನರ್ಥವಾದಂಥ ಮನಸ್ಸಿನಿಂದ ನಾವು ಮಾಡಿದಂಥ ದುಷ್ಕರ್ಮಗಳು ಮುಂದಿನ ಜನ್ಮದಲ್ಲಿ ಹೀನವಾದ ಜನ್ಮಗಳು ಬರ್ತಾವೆ, ದರಿದ್ರ ಜನ್ಮಗಳು ಬರ್ತಾವ, ನರಕಿಗಳಾಗಿ ಹುಡ್ತೇವೆ. ಅದಕ್ಕೋಸ್ಕರವಾಗಿಯೇ ಅಂಥದ್ದನ್ನು ಮಾಡಲಾರದಲ್ಲನೆ ಒಳ್ಳೆಯದನ್ನು ಮಾಡಿ ಮುಂದಿನ ಜನ್ಮಗಳು ಶ್ರೇಷ್ಠವಾದ ಜನ್ಮಗಳು ಮಾಡುವಂತೆ ಮಾಡೋದಕ್ಕೆ ಹೊರಪುಣ್ಯ ಲತೆ ಆವರಿಪಂತೆ ಬೆಳಿಪುದೇ ಅಂತ ಹೇಳ್ತಾರೆ. ಹೇ ಮನುಷ್ಯ, ಶ್ರೇಷ್ಠವಾದ ಮನುಷ್ಯ ಜನ್ಮ ಬಂದದ, ನಿನಗೆ ವಿಚಾರ ಇದೆ, ಜ್ಞಾನದೆ, ಈ ಜ್ಞಾನವನ್ನು ಉಪಯೋಗ ಮಾಡಿಕೊಂಡು ಒಳ್ಳೆಯದನ್ನು ಮಾಡು, ಎಲ್ಲರಿಗೂ ಹಿತವಾಗುವಂಥ ಧರ್ಮ ಕಾರ್ಯಗಳನ್ನು, ಶ್ರೇಷ್ಠವಾದಂಥ ಕಾರ್ಯಗಳನ್ನು ಮಾಡಿ ಆ ಫಲದ ಪುಣ್ಯದಿಂದ ಶ್ರೇಷ್ಠವಾದಂಥ ಜನ್ಮ ಪಡ್ಕೊಳ್ಳಿಕ್ಕೆ ಬರ್ತದೆ. ಅದಕ್ಕೋಸ್ಕರವಾಗಿ ನಾವು ಈ ಮನುಷ್ಯ ಜನ್ಮ ಆಯುಷ್ಯಮೇವದರೊಳಂತಾರೆ ಅವರು. ಆಯುಷ್ಯ ಇರುವುದ್ರೊಳಗಾಗಿನೇ ಮುಂದೆ ದೇಹ ಆದ್ಮೇಲೆ ಏನು ಮಾಡ್ತೇವೆ ನಾವು? ದೇಹ ಆದ್ಮೇಲೆ ಏನು ಮಾಡೋಂಗಿಲ್ಲ. ದೇಹ ಇದ್ದಾಗನ ಇಂಥ ಸತ್ಸಂಗ ಮಾಡ್ರಪ್ಪ, ಗುರುಸೇವಾದಿಗಳನ್ನು ಮಾಡಿರಿ, ಒಳ್ಳೆಯದನ್ನು ಮಾಡ್ರಿ ಅಂತಾರೆ. ಒಟ್ಟಿನ ಮೇಲೆ ಒಳ್ಳೆಯದನ್ನು ಮಾಡಿರಿ, ಕೆಟ್ಟದ್ದನ್ನು ಮಾಡೋಕ್ಕೆ ಹೋಗಬೇಡ್ರಿ. ಅದು ಮುಂದೆ ನಾವು ಭೋಗಿಸ್ಬೇಕಾಗ್ತದೆ. ಕೆಟ್ಟದ್ದನ್ನು ಮಾಡಿದ್ರೆ ಈಗ ಯಾರು ನೋಡ್ತಾರೆ ಬಿಡೋದನ್ನು, ಯಾರಿಗೆ ಕಾಣ್ತೈತೆ ಬಿಡ ಅಂತೇಳಿ ಅಂತೀವಲ್ಲ, ಅದು ಅಲ್ಲ, ಅದು ಅದನ್ನ ಬಾರ್ದು. ಯಾರು ನೋಡೋ ದೇವ ನೋಡ್ತಾನೆ ನಾವು. ಪರಮಾತ್ಮಗೆಲ್ಲ ಗೊತ್ತದೆ, ಜೀವಾತ್ಮಗೆಲ್ಲ ಗೊತ್ತದೆ. ಅವ ಜೀವಾತ್ಮ ಮುಂದೆ ಅದನ್ನು ಅನುಭವಿಸ್ತಾನವ. ಅದಕ್ಕೋಸ್ಕರವಾಗಿ ನಾವು ಆಯುಷ್ಯ ಇರುವ ತನಕ ಒಳ್ಳೆಯದನ್ನು ಮಾಡೋಣ, ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡೋಣ, ಧರ್ಮ ಕಾರ್ಯಗಳನ್ನು ಮಾಡೋಣ, ಇಂಥ ಸತ್ಸಂಗ ಮಾಡೋಣ, ದಾನ ಧರ್ಮಗಳನ್ನು ಮಾಡೋಣ, ಭಜನೆ ಮಾಡೋಣ, ಧ್ಯಾನ ಮಾಡೋಣ, ಸೇವಾ ಮಾಡೋಣ. ಅನೇಕವಾದಂಥ ಧರ್ಮ ಕಾರ್ಯಗಳನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಮಾಡಿದ್ದಾದರೆ ಆ ಸಂಪತ್ತು ನಮ್ಮ ಜೊತೆಲೇ ಬರ್ತದೆ. ನೀವು ಗಳಿಸಿದ ಸಂಪತ್ತೆಲ್ಲ ಇಲ್ಲೇ ಇಟ್ಟು ಹೋಗ್ರಿ. ನಾವು ಗಳಿಸಿದಂಥ ದುಡ್ಡು, ಕಾಸು, ಬೆಳ್ಳಿ, ಬಂಗಾರ, ಭೂಮಿ, ಸೀಮೆ ಎಲ್ಲ ಇಲ್ಲೇ ಬಿಡ್ತೇವಿ. ನೀನು ಹೋಗುವಾಗ ಪುಣ್ಯ ಪಾಪ ಎರಡು ತೊಗೊಂಡು ಹೋಗಿ ಯಾವ ಫಲಗಳು ನಿಮಗ. ಹೊರಪುಣ್ಯ ಲತಾ ಅದೇ ಬಳ್ಳಿ ಬೆಳೆಯೋದು.
ಆ ಯಾವ ಬಳ್ಳಿ ಪಾಪದ ಬಳ್ಳಿ ಬೆಳೀತಂದ್ರೆ ನರಕಕ್ಕೆ ಕರ್ಕೊಂಡು ಹೋಗ್ತೈತಿ, ಪುಣ್ಯದ ಬಳ್ಳಿ ಬೆಳೀತಂದ್ರೆ ಸ್ವರ್ಗಕ್ಕೆ ಅಥವಾ ಈ ಲೋಕದ ಶ್ರೀಮಂತರಾಗಿ ಉತ್ತಮರಾಗಿ ಹುಡ್ತೇವೆ. ಆ ಬಳ್ಳಿ ಬೆಳೆದ ಹೇಗೆ ಭೂಮಿ ಮೇಲೆ ಬಳ್ಳಿ ಬೆಳ್ಕೊಂತ ಬೆಳ್ಕೊಂತ ಹೋಗ್ತೈತಲ್ಲ, ಬೆಳ್ಕೊಂತ ಹೋಗ್ತೈತೆ. ಹಂಗೆ ಈ ಜೀವಾತ್ಮ ಏನು ಮಾಡ್ತಾನ, ಪುಣ್ಯದ ಬಳ್ಳಿ ಬೆಳೆಸ್ತಾ ಬೆಳೆಸ್ತಾ ಹೋದಂದ್ರೆ ಮುಂದಿನ ಜನ್ಮಗಳು ಶ್ರೀಮಂತ ಜನ್ಮ ಬರ್ತಾವ, ದೇವತೆಗಳ ಜನ್ಮ ಬರ್ತಾವ, ಶ್ರೇಷ್ಠವಾದ ಸುಖ ಸಂತೋಷ ಸಿಗ್ತದೆ. ಪಾಪದ ಬಳ್ಳಿ ಬೆಳೆಸುವಂತ ಬೆಳೆಸುವಂತ ಹಾದಿವಿ ಅಂದರೆ ಹೇಯವಾದಂಥ ಜನ್ಮಗಳು ಬರ್ತಾವ, ನೀಚ ಜನ್ಮ ಬರ್ತಾವ, ಅನೇಕ ನರಕಾದಿಗಳ ಪ್ರಾಪ್ತಿ ಆಗ್ತದೆ. ಆ ಬಳ್ಳಿ ಆ ಕಡೆ ಹೋಯ್ತದೆ. ಅದಕ್ಕೋಸ್ಕರವಾಗಿ ಮನುಷ್ಯ ನೀನು ಒಳ್ಳೆಯದನ್ನು ಸಂಕಲ್ಪ ಮಾಡು, ಒಳ್ಳೆಯದನ್ನು ಮಾಡಿ ಆ ಯಾವ ಬಳ್ಳಿಯನ್ನು ಬೆಳೆಸೋದು. ಯಾವ ಬಳ್ಳಿ? ಪುಣ್ಯದ ಬಳ್ಳಿ. ಅದು ಬಳ್ಳಿ ಅಂದರೆ ಈ ಬಳ್ಳಿ ಹಂಗಲ್ಲ, ಆ ಪುಣ್ಯದ ಬಳ್ಳಿ ಅಂದರೆ ನಾವು ಮಾಡಿದಂಗೆ ನಾವು ಏನೇನು ಮಾಡ್ತೇವಲ್ಲ ಅದೆಲ್ಲ ಆಯಾಯ ಪ್ರಕಾರ ಹೊಂದಿಸ್ತದೆ. ಅದಕ್ಕೆ ವರಪುಣ್ಯ ಲತೆ ಆವರಿ ಪಂತೆ ಬೆಳಿಬೋದೇ ಚಂದ ಅಂತ ಅಂದ ಮೇಲೆ ಅಮಮ ಅಂದ್ರೆ ಮ್ಯಾಲೆ ಮೊತ್ತ, ಅಮಮ ಅಂದ್ರೆ ಆಶ್ಚರ್ಯ ಅಂತ. ಏನು ಆಶ್ಚರ್ಯ? ಪುಣ್ಯದ ಬಳ್ಳಿ ಬೆಳೆಸೋದು ಆಶ್ಚರ್ಯ, ಮತ್ತೇನು ಪಾಪದ ಬಳ್ಳಿನೇ ಬೆಳೆಸ್ತಾರಂತಾರೆ. ಅಮಮ ಅಂದ್ರೇನು? ಆಶ್ಚರ್ಯ ಅಂತಾರೆ ಅವ್ರ. ಪುಣ್ಯದ ಬಳ್ಳಿ ಬೆಳೆಸೋದು ಶ್ರೇಷ್ಠ ಅಂತ ಅಂದು ಮುಂದೆ ಕೊನೆಗೆ ಹೇಳ್ತಾರೆ ಅಮಮ ಆಶ್ಚರ್ಯಪ್ಪ ಬೆಳೆಸೋದು ಅವ್ರು ಅಂತಾರೆ. ಅದನ್ನು ಬೆಳೆಸೋದು ಆಶ್ಚರ್ಯ. ಆ ಮಾಡ್ಬೇಕಂದ್ರೆ ಕೈ ಹಿಂದಕ್ಕೆ ಬರ್ತೈತದ, ಒಳ್ಳೇದ ಕಡೆ ಹೋಗ್ಬೇಕಂದ್ರೆ ಕಾಲು ಹೋಗ್ಬಿಡೋದು ಹಿಂದಕ್ಕೆ ಬರ್ತದ. ಮಠಕ್ಕೆ ಹೋಗೋಣ, ಏ ಮಠಕ್ಕೆ ಹೋಗೋದೇ ನಡಿ ಅಂತ ಅಲ್ಲೇ ಕತ್ಲ ಕರ್ಕೊಂಡು ಹೋಗ್ತೈತೆ. ಕೈ ದಾನ ಮಾಡ್ಬೇಕು ಹೋಗಿ ನಡೀತಾಗಂತ. ನಾಲಿಗೆ ಶಿವ ಶಿವ ರಾಮ ಕೃಷ್ಣ ಅನ್ನೋದು ಅದು ನಾಲಿಗೆ ಒಳಗೆ ಇರ್ತೈತಿ. ಬೇ ಎಲ್ಲಿ ರಾಮ ಎಲ್ಲಿ ಕೃಷ್ಣ, ಏನಾರ ಮಾಡ, ನಾಲಿಗೆ ಮಾಡ, ನಿಂದ ಮಾಡು, ಚಾಡ ಮಾಡು, ಮತ್ತೊಂದು ಹೇಳು, ಮುಗಿದೊಂದು ಹೇಳು ಅಂತ ನಾಲಿಗೆ ಹೇಳ್ತದ. ಕಣ್ಣು ಒಳ್ಳೇದನ್ನು ನೋಡಪ್ಪ, ಒಳ್ಳೇದನ್ನು ನೋಡಪ್ಪ, ಏನಾದ್ರು ನೋಡೋದೈತೆ ಅದು ಮತ್ತೆ ಆ ಥರ ಹೋಗ್ತೈತೆ. ಅದು ಮನಸ್ಸು ಏನೇನು ಮಾಡಕ್ಕೆ ಕಣ್ಣು ಹೋಗ್ತೈತೆ. ಹಾಗೆ ಎಲ್ಲ ಇಂದ್ರಿಯಾದಿಗಳು ಬಹಿರ್ಮುಖ ಅದಾವ, ಅಂತರ್ಮುಖ ಇಲ್ಲ. ಒಳಗಿಂದ ನೋಡೋಂಗಿಲ್ಲ. ಅಂತರ್ಮುಖ ಅಂದ್ರೆ ಒಳಗೆ ಪರಮಾತ್ಮ ನೋಡುವಂಥ ದೃಷ್ಟಿ ಬರೋಂಗಿಲ್ಲ, ಹೊರಗಿಂದ ನೋಡ್ತಾವೆ ಎಲ್ಲ ಇಂದ್ರಿಯಗಳು. ಎಲ್ಲ ಇಂದ್ರಿಯಗಳು ಬಹಿರ್ಮುಖವಾಗಿ ಇರುವುದರಿಂದ ಅನೇಕ ಅನರ್ಥವನ್ನು ಯೋಚನೆ ಮಾಡ್ತಾವ. ಎಲ್ಲ ಇಂದ್ರಿಯಗಳನ್ನು ಇಂಥ ಸತ್ಸಂಗಾದಿಗಳ ಮೂಲಕವಾಗಿ ಪವಿತ್ರ ಮಾಡಿಕೊಳ್ಳ್ರಿ, ಪರಿಶುದ್ಧವಾಗಿ ಮಾಡಿಕೊಳ್ಳ್ರಿ. ಎಲ್ಲವೂ ಪರಿಶುದ್ಧವಾಗತಕ್ಕಂಥ ದೃಷ್ಟಿಯಿಂದ ನೋಡಿದರೆ ಆ ಬಳ್ಳಿ ಬೆಳೀತದೆ. ಶ್ರೇಷ್ಠವಾದದ್ದನ್ನು ಸಂಕಲ್ಪ ಮಾಡಿ. ಬಳ್ಳಿ ಬೆಳೆಸೋದಂದ್ರೇನು?
ಬಳ್ಳಿ ಹೊಲ್ದಾಗ ಬೆಳೆದ ಹಂಗಲ್ಲ. ಬಳ್ಳಿ ಬೆಳೆಸೋದಂದ್ರೇನು? ನಿಮ್ಮ ಇಂದ್ರಿಯಾದಿಗಳ ಮೂಲಕವಾಗಿ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಮನ, ಬುದ್ಧಿ ಅಂತಿದಾವಲ್ಲ, ಇವುಗಳ ಮೂಲಕವಾಗಿ ಒಳ್ಳೆಯದನ್ನು ನೀವು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಒಳ್ಳೆಯದನ್ನು ಸಂಕಲ್ಪ ಮಾಡಿ ಒಳ್ಳೇದು ಕೊಡಿಸಿದ್ರೆ ಮಾಡೋದ್ರಿಂದ ನಿಮ್ಮ ಬಳ್ಳಿ, ಪುಣ್ಯದ ಬಳ್ಳಿ ಬೆಳ್ಕೋಂತ ಹೋಗ್ತೈತೆ. ಅಂದರೆ ಮುಂದಿನ ಜನ್ಮಗಳೆಲ್ಲ ಶ್ರೇಷ್ಠವಾದ ಜನ್ಮಗಳು ಬರ್ತಾವಂತ ಹೇಳ್ದಂಗಾಯಿತು. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಆಯುಷ್ಯ ಇರುವ ತನಕ ಒಳ್ಳೆಯದನ್ನು ಮಾಡಿ, ಶ್ರೇಷ್ಠವಾದಂಥ ಯಾವ ಧರ್ಮ ಕಾರ್ಯಗಳನ್ನು ಮಾಡಿ, ಈ ಮನುಷ್ಯ ಜನ್ಮದ ಶ್ರೇಷ್ಠವಾದ ಫಲವನ್ನು ನಾವು ಪಡ್ಕೊಂಡು ಧನ್ಯರಾಗೋಣ, ಕೃತಾರ್ಥರಾಗೋಣ ಅಂತ ಸದ್ಬುದ್ಧಿಯನ್ನು ಗುರುದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ ಮುಗಿಸು. ಓಂ ತತ್ಸತ್. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಸರ್ವಮಂಗಲೇ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕ ದೇವಿ ನಾರಾಯಣ ನಮೋಸ್ತುತೆ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಸುತ ಹರ. ಶ್ರೀ ಜಗದ್ಗುರು ಸಿದ್ಧಾನಂದ ಸ್ವಾಮಿ ಮಹಾರಾಜ ಕಿ, ಮೌನಯೋಗಿ ಗುರುನಾಥ ಸ್ವಾಮಿ ಮಹಾರಾಜ ಕಿ, ಶ್ರೀ ಸದ್ಗುರು ಶಿವಾನಂದ ಭಾರತೀ ಸ್ವಾಮಿ ಮಹಾರಾಜ.